Himagiri ಬೆಟ್ಟ ಹಾರಿ ಬಂದೆ ಕಾಗೆ ಹಾಗೆ, ಹಿಮಗಿರಿ ಬೆಟ್ಟ ಹಾರಿ ಬಂದೆ ಕಾಗೆ ಹಾಗೆ. ಚೆಲುವೆ ಚೆಲುವೆ ಓ ಮಾರೋ ಚೆಲುವೆ, ನೀನು ನನ್ನ ಕಣಬಿದ್ದಿ ಹೂವೆಷ್ಟೇಳು ನೀನು ಮಾರೋದು ನನಗೊಂದು ಮಾರಬೇಕು. ದೇವರ ಗುಡಿಗೆ ದೇವರಿಗೆ ಹಾಕೋಕೆ ನಿನ್ನ ತಲೆಗೆ ಮುಡಿಸುಕಿ. ಹಿಮಗಿರಿ ಬೆಟ್ಟ ಹಾರಿ ಬಂದೆ ಕಾಗೆ ಹಾಗೆ, ಹಿಮಗಿರಿ ಬೆಟ್ಟ ಹಾರಿ ಬಂದೆ ಕಾಗೆ ಹಾಗೆ. ಚೆಲುವೆ ಚೆಲುವೆ ಹೂ ಮಾರೋ ಚೆಲುವೆ, ಒಂದ್ ಮಾರೆಷ್ಟೇಳು ನನಗೆ ಬೇಕೀಗ, ಒಂದ್ ಮೊಳ ಸದ್ಯ ಕೊಡು ನಿಂತಲೆ ಬೇಗ ಮುಡಿಸುವೆ. ಜಡೆ ಜಡೆ ಮುದ್ದಾಗಿದೆ ನಿನ್ ಕಣ್ಣು ಪಣ ಪಣ ಬುಡುವೆ, ನನಗೆ ನೋಡಿ ನಗುವೆ ಇಷ್ಟವಾಗಿದೆ ನನ್ನಾಟಿಗೆ ನೀನು. ಹಿಮಗಿರಿ ಬೆಟ್ಟ ಹಾರಿ ಕಾಗೆ ಹಾಗೆ, ಹಿಮಗಿರಿ ಬೆಟ್ಟ ಹಾರುವೆ ಕಾಗೆ ಹಾಗೆ.